ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ನಮ್ಮ ಒಂದು ಲಡಾಖ್ ರೈಡ್ ಬೆಂಗಳೂರಿಂದ ತೊಗೊಂಡಿರುತ್ತೆ 5 ದಿವಸ. ಸೊ ಚಂಡೀಗಢದಿಂದ ತೊಗೊಂಡ್ರೆ ಇದು ಎರಡನೇ ದಿವಸ. ಸೊ ಚಂಡೀಗಢದಿಂದ ನಿನ್ನೆ ಸ್ಟಾರ್ಟ್ ಆಗಿದ್ದು ರೈಡು. ಸೊ ಹೆವಿ ಬಿಸಿಲು, ಮಾಮೂಲಿ 48 ಡಿಗ್ರಿ ನಾನು ಲೈಫಲ್ಲೂ ನೋಡಿಲ್ಲ ಬಿಡಿ. 48 ಡಿಗ್ರಿ ಈ ಥರ ಬಿಸಿಲು ನಾನು ಕೇಳಿದ್ದೆ ಅಷ್ಟೇ, ನೋಡಿರಲಿಲ್ಲ. ಬಟ್ ಕೊನೆಗೂ ಅದನ್ನು ಫೀಲ್ ಮಾಡ್ದೋ. ಆ ಫೀಲ್ ಬೇಡ ಗುರು, ಯಾವನಿಗೂ ಬೇಡ ಗುರು ಅಂತ ನರ್ಕನ 48 ಡಿಗ್ರಿ ಇಮ್ಯಾಜಿನ್ ಮಾಡ್ಕೊಳ್ಳಿ ಪಾ. ಸೊ ನಿನ್ನೆಲ್ಲ ವಾಘಾ ಬಾರ್ಡ್ರು ಮತ್ತು ಅಮೃತ್ಸರೆಲ್ಲ ಎಕ್ಸ್ಪ್ಲೋರ್ ಮಾಡ್ದೋ. ಇವತ್ತು ನಮ್ಮದು jammu, ಯಾಕಂದರೆ jammu ಬಂದು 200 ಚೇಂಜ್ ಇದೆ. ಸೊ ನಮಗೇನು 200 ಚೇಂಜ್ ಎಲ್ಲ ಈಸಿ ಹೊಡಿತೀವಿ. ಬಟ್ ಏನಕ್ಕೆ ಅಂದರೆ ಗ್ರೂಪು ಇದು ಕ್ಲಬ್ ರೈಡ್ ಆಗಿರೋದ್ರಿಂದ, ಗಂಧದ ಗುಡಿ ಬೈಕರ್ಸ್ ಕ್ಲಬ್ ರೈಡ್ ಆಗಿರೋದ್ರಿಂದ ಸೊ ನಾವು ಅವ್ರಿಗೆ ತುಂಬ ಸ್ಟ್ರೈನ್ ಮಾಡೋಕ್ಕಲ್ಲ. ಯಾಕಂದರೆ ಶ್ರೀನಗರ್ 400 ಚಿಲ್ಲರೆ ಇದೆ. ಸೊ ಸುಮ್ಮನೆ ಓಡಿಸ್ಕೊಂಡು ಅಲ್ಲಿ ಮತ್ತು ಘಾಟ್ ಸೆಕ್ಷನು ಬೂಸ್ಟ್ ಆಗೋಗ್ತಾರೆ ಬಾಯ್ಸು ಅಂದ್ಬಿಟ್ಟು ಕಟ್ ಆಫ್ ಮಾಡಿ 200 ಚೇಂಜ್ ಹಾಕಿ ಜಮ್ಮಲ್ಲಿ ಅಷ್ಟೇ ಆಗಿದ್ವಿ. ಸೊ ಜಮ್ಮಲ್ಲಿ ಏನು ಎಕ್ಸ್ಪ್ಲೋರ್ ಇಲ್ಲ, ಜಸ್ಟ್ ಹೋಗೋದೆ ರೀಚ್ ಆಗೋದೆ. ಸೊ ಅದೊಂದು ದಿವಸ ಇದಾಗುತ್ತೆ. ಆಮೇಲೆ ಶ್ರೀನಗರ್ ಮಾಮೂಲಿ ಇದ್ದೇ ಇರುತ್ತೆ, ಎಲ್ಲ ವಾಚ್ ಮಾಡ್ತಾರೆ. ಸೊ ಇವತ್ತು ನಾವು ಅಮೃತ್ಸರ್ ಗ್ರ್ಯಾಂಡ್ ಅಂತ ಒಂದು ಹೋಟ್ಲು ಇದು. ಸೊ ಅಲ್ಲಿದ್ದೀವಿ ಇವತ್ತು. ಪಂಜಾಬ್ ಹತ್ರ ಅಂದರೆ ಅಮೃತ್ಸರಲ್ಲೇ ಇದ್ದೀವಿ. ಸೊ ನಿಯರು ಏನೂ ಇಲ್ಲ, ಬೇರೆ ಏನಿಲ್ಲ. ಆಮೇಲೆ ನಾಳೆ ಈ ನಮ್ಮ ಅಮೃತ್ಸರ್ಗಾಗಿ ವಾಗಾಗಲಿ ಇಲ್ಲೆಲ್ಲ ನಾನು ಈಗ ಬರ್ತಾ ಇರೋದು ಮೂರನೇ ಸಲ ಇದೇ ಜಾಗಗಳಿಗೆ. ಬಟ್ ಆದರೆ ಈ ಥರ ಬಿಸಿಲು ನೋಡೇ ಇಲ್ಲ ನಾನು. ನೋಡಿದ್ದೆ, ಒಂದು ಸ್ವಲ್ಪ ನೋಡಿದ್ದೆ ಇದು. ಆದರೆ ದೇವ್ರ ನಮ್ಗೆ ಇರೋಕ್ಕಾಗಲ್ಲ, ನೆಕ್ಸ್ಟ್ ಲೆವೆಲು. ಅದ್ರ ಬಗ್ಗೆ ಬಿಡಿ, ನಾವು ಅನುಭವಿಸ್ತಾ ಇದ್ದೀವಿ. ಸೊ ಏನೂ ಮಾಡೋಕ್ಕಲ್ಲ, ನಾವು ಸುತ್ತಬೇಕು ಅನ್ಕೊಂಡಿದ್ದೀವಿ.
ना ब्रेकफास्ट रेडी है था।
ನೋಡಿ ಇವರು ಕರ್ನಾಟಕದವ್ರು, ನಮ್ಮ ಭಯ್ಯ ಇವರು.
ब्रेकफास्ट रेडी है था।
ತುಮಾರ ನಾಮ್ ಕ್ಯಾ ಭಯ್ಯ?
मिस्टर राकेश,
ರಾಕೇಶ್. ಎಲ್ಲಿ ಸರ್? ಸರ್ಜಾಪುರ ಕೆಲಸ ಮಾಡ್ತಾರೆ.
Sarjapur road, Wipro sweet बीड़ा दुकान है था।
ಕ್ಯಾ ಕಾಮ್ ಕರ್ ಸ್ವೀಟ್ ಬಿಡ ಅಂಗಡಿ.
हाँ, डॉट कनली स्वीट बीड़ा अंगड़ी।
ಹಾಂ ಹಾಂ ನೋಡಿ ಸ್ವೀಟ್ ಬಿಡ ಹಾಕಿದ್ರಂತೆ. ಅಭಿ ಅಭಿ ನೈ ಸ್ವೀಟ್ ಬಿಡ ಬ್ರದರು.
अभी है, ब्रदर है उधर। हाँ
ಓಕೆ ಓಕೆ. ಕರ್ನಾಟಕ ಹೆಂಗಿದೆ?
हाँ, कनाडा गया उधर, 2 साल रह के आया।
ಕರ್ನಾಟಕ ಹೇಗಿದೆ? ಹಾಂ, ಅಚ್ಚಾ ಹೈ ಕರ್ನಾಟಕ ಸೂಪರ್ ಹೈ.
अच्छा, पूरा सुपर है था। हाँ,
ಕರ್ನಾಟಕ ಪರ್ಸನ್
कर्नाटका का पर्सन बहुत अच्छा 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 सुपर है कन्नड़ा।
ಅಂದರೆ ಆದ್ಮಿ ಅಚ್ಚಾ ಅಚ್ಚಾ ಸೂಪರ್. ನೋಡಿ ಕನ್ನಡ ಮಾತಾಡಿ ಒಂದೆರಡು.
ಸ್ವಲ್ಪ ಸ್ವಲ್ಪ ಬರ್ತಿಲ್ಲ, ಬರ್ತಿಲ್ಲ, ಊಟ ಆಯ್ತಾ ಇಲ್ಲ?
ಬರ್ತಾ ಇಲ್ಲಲ್ಲ, ಬರುತ್ತೆ. ಊಟ ಆಯ್ತಾ? ಇನ್ನೂ ಇಲ್ಲ, ಇವಾಗ ರೆಡಿ. ಸೊ ಒಂಚೂರು ಪಾಪ ಬಂದಿದ್ದಾರೆ, ಕಲ್ತಿದ್ದಾರೆ, ಸಾಕು ಅಷ್ಟೇ ಅಭಿಮಾನ.
ರೆಡಿ ಆಯ್ತಾ?
Thank you bhaiya.
Okay sir, welcome.
Okay, ಈಗ ಬಾಯ್ಸು ಬರಬೇಕು, ಎಲ್ಲ ಕಾಯ್ತಾ ಇದ್ದೀವಿ. ನನ್ನ ಪಾಡ್ ಕರೆಕ್ಟಾಗಿ ರೆಡಿ ಆಗಿದೆ. 8 ಗಂಟೆಗೆ ಹೊರಡಬೇಕು ಅಂತ ಹೇಳಿದ್ದೀವಿ. ಸೊ 8 ಗಂಟೆಗೆ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಚೆನ್ನಾಗಿದೆ. ಮಾಮೂಲಿ ಇದೇ ಇರುತ್ತಲ್ಲ, ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್, ಜೀವನನೇ ಹಂಗಾಗ್ಬಿಟ್ಟೆ. ಎಷ್ಟೋ ಸುತ್ತೀರಾ ಅಂತ ಅನ್ಕೋತೀರಾ. ದೇಹದಲ್ಲಿ ತಾಕತ್ತಿರೋ ತನಕ, ಶಕ್ತಿ ಇರೋ ತನಕ, ಸ್ವಲ್ಪ ಮನಿ ಇರೋ ತನಕ ಸುತ್ತೀವಿ. ಮನಿ ಜಾಸ್ತಿ ಇಲ್ಲ, ಆದರೂ ಮ್ಯಾನೇಜ್ ಮಾಡ್ತಾಯಿದ್ದೀವಿ ಹಿಂಗೆ. ಹಲೋ, ಬೆಳಗ್ಗೆ ನಾವು 9 ಗಂಟೆಗೆ ಬಿಟ್ಟಿದ್ದೀವಿ. ಸೊ ಹೆವಿ ಆಗಲೇ 9 ಗಂಟೆಗೆ ಸೆಕೆ. ಅಮೃತ್ಸರ್ ಗಲ್ಲಿ ಗಲ್ಲಿಗಳೆಲ್ಲ ಸುತ್ಕೊಂಡು ಗೋಯೇಗೋ ಅಣ್ಣ ಬಂದ ಯಾರ್ಕಿ ಓ ಭಯ್ಯ ಎದ್ದು ಬಿಡ್ತಾರೆ ನನ್ನ ಮಕ್ಕಳು. ಲೋಕಲ್ಲು ಅಂದ ತಕ್ಷಣ ಬೇರೆಯವರು ಬೇರೆ ಸ್ಟೇಟವ್ರು ಬಂದರೆ ಅವ್ರಿಗೇನು ಎದ್ದು ಬಿಡುತ್ತೋ ಗೊತ್ತಿಲ್ಲ. ಹೋಳಿ ಮಕ್ಳಿಗೆ ಚೆನ್ನಾಗೇ ಹೋಗ್ತಾ ಇರ್ತಾರೆ. ಏನು ನೋಡ್ತಾರೋ ಗೊತ್ತಾಗ್ತಿಲ್ಲ. ಯಾವ ರೇಡಿಯೇಟರ್ ರೇಡಿಯೇಟರ್ ಹಾಂ, ಅವ್ರಿಗೆ ಹೇಳ್ತಾ ಇದ್ದೀನಿ, ಬೂಕಳಿ ಬಿಡ್ತಾ ಇದ್ದೀನಿ. ಏನೋ ನೋಡ್ತಾವ್ರೆ ಸರ್, ಸರ್ಜಿ ಸಂಜಿ ಲಾಲ್ಜಿ ಎಲ್ಲ ನೋಡ್ತಾವ್ರೆ. ಏನಿದು ಗಾಡಿ ಯಾವ ದೇಶದ್ದು ಅಂತ ಇವ್ರಿಗೆ ಗೊತ್ತಿಲ್ಲ. ಇವರೆಲ್ಲ ಲಾರಿ ಓಡಿಸಿ ನೋಡಿರ್ತಾರಲ್ಲ, ಬೈಕೆಲ್ಲ ಗೊತ್ತಿರಲ್ಲ. ಕ್ಯಾ ಭಯ್ಯ?
आ कैमरा भी है।
ಹಾಂ, ರೆಕಾರ್ಡಿಂಗ್ ಹೋಗಿ
अच्छा, रिकॉर्डिंग है।
ರೆಕಾರ್ಡಿಂಗ್.
जो आवाज बोलते हैं वो एक दूसरे का, वो आपका सुनेगा, वो आपका।
ಹಾಂ ಹಾಂ, ಎಲ್ಲ ಅಲ್ಲ ಅಲ್ಲ ಏನು ಹೇಳ್ತಾರೆ ನಮ್ಮನ್ನು ನಂಗೆ ಅರ್ಥ ಆಗಲ್ಲ.
भाई कहाँ
ಕ್ಯಾ ಭಯ್ಯ?
कहाँ से आए हो?
ಕರ್ನಾಟಕ.
कर्नाटका।
ಕರ್ನಾಟಕ. ಹಾಂ ನಡಿ, ನಾನು ಹೊರಟೆ. ಆಯಿತು ನಡಿ ಓಡೋಣ. ನೋಡಿ ನಮ್ಮ ಬಬಿತಾ ಮೇಡಮ್ ಗಾಡಿ ಇಲ್ಲಿ ಹೋಗ್ತಾ ಇದೆ. ಓ ಏನಿಲ್ಲಿ K04 P704 ಇಲ್ಲ ಇದೆ ಗಾಡಿ. ಓ ಬಾ, ಕರೆಕ್ಟಾಗಿ ಕಟ್ಬಿಟ್ಟವ್ರು ಟೈಟಾಗಿ, ಒಂದು ಚೂರು ಅಲ್ಲಾಡಲ್ಲ, ಒಳ್ಳೆ ಬೆಲ್ಟ್ ಇಟ್ಕೊಂಡವನೆ. ಏ ಭಯ್ಯ ವಿಡಿಯೋ ವಿಡಿಯೋ ಕರ ಭಯ್ಯ. ಹಾಂ ಹೇ, ನಮ್ಮ ಬ್ಯಾಕಪ್ ವೆಹಿಕಲ್ ಅದು. ಅದಕ್ಕೆ ಮೇಡಮ್ ಬಂದಿಲ್ಲ, ಕಾಶ್ಮೀರಲ್ಲಿ ಜಾಯ್ನ್ ಆಗ್ತಾರೆ. ಸೊ ಅವ್ರೇನಕ್ಕೆ ಅಂದರೆ ಅವ್ರಿಗೆ ಅವ್ರ ಕೆಲಸದಲ್ಲಿ ಟೈಮ್ ಸಿಕ್ಕಿಲ್ಲ. ಇಲ್ಲೇ ಅವರೇ ಬಾಯ್ಸು. ಬರ್ರ ಬರ್ರ, ಅಲ್ಲ ನೋಡೋದಿಲ್ವಲ್ಲ ಅಕ್ಕಪಕ್ಕ. ನಾವು ಹೋಗ್ತಾ ಇರೋ ರೂಟ್ ಬಂದು jammu. Jammu ನಾನು ಆ್ಯಕ್ಚುಲಿ ಜಮ್ಮುಗೆ ಫಸ್ಟ್ ಟೈಮು. ಆ್ಯಕ್ಚುಲಿ ನಾವು ಯಾವಾಗಲೂ ಶ್ರೀನಗರ್ ರೂಟ್ ಹೋಗ್ತೀವಿ. ನಾವು ಜಮ್ಮುಗೆ ಹೋಗೋ ನೆಸೆಸಿಟಿ ಇಲ್ಲ, ಯಾಕಂದರೆ ಜಮ್ಮುಲಿ ಏನೂ ಇಲ್ಲ. ಸೊ ಹೇಳ್ದಂಗೆ ನಮ್ಮ ಒಂದು ಗ್ರೂಪ್ ಕಿಲೋಮೀಟರ್ ಕಟ್ ಆಫ್ ಮಾಡೋಕ್ಕೋಸ್ಕರ 400 ಚಿಲ್ಲರೆ ಡೈರೆಕ್ಟ್ ಹೊಡೆದ್ರೆ ಶ್ರೀನಗರ್ಗೆ. ಸೊ ಏನಕ್ಕೆ ಸುಮ್ಮನೆ ಎಲ್ಲ ಹುಡುಗರಿಗೆ ಸ್ಟ್ರೈನ್ ಮಾಡೋದು, ಮತ್ತು ತುಂಬ ಲೇಟ್ ಆಗಿಬಿಡುತ್ತೆ, ಮತ್ತು ಗ್ರೂಪ್ನ ಹಾಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ. ಸೊ ಅದಕ್ಕೆ ಏನು ಮಾಡಿದ್ವಿ, ಜಮ್ಮುಲಿ ಒಂದು 200 ಮಾಡಿ ನಾಳೆ ಒಂದು 200 ಹೊಡಿತೀವಿ. ಯಾಕಂದರೆ 15-16 ಜನ ಹೋಗೋದು ಅಂದರೆ ಸುಮ್ಮನೆ ತಮಾಷೆ ಮಾತಲ್ಲ ಗ್ರೂಪ್ ಹಾಕೊಂಡು. ಸೊ ಆ ಒಂದು ಕಾರಣಕ್ಕೋಸ್ಕರ ನಾವು ಈ ರೀತಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಜಮ್ಮುಲಿ ಏನಿಲ್ಲ, ಪಾಕಿಸ್ತಾನ ಬಾರ್ಡ್ರ್ ಹತ್ತತ್ರ ಹೋಗ್ಬೋದು, ಬಟ್ ಆದರೆ ಅಲ್ಲಿರೋ ವಾತಾವರಣನೇ ಭಯ. ಸೊ ಏನಕ್ಕೆ ಅಂದರೆ ಒಂಥರ ಎಲ್ಲ ಟೆರರಿಸ್ಟ್, ಯಾರು ನೋಡಿದ್ರು ಟೆರರಿಸ್ಟ್ ಥರನೇ ಇರ್ತಾರೆ. ಮತ್ತು ಅಲ್ಲಿ ನಮ್ಮನ್ನ ನೋಡೋರು ಅಷ್ಟೇ ಹಂಗೆ ನೋಡ್ತಾ ಇರ್ತಾರೆ. ಮತ್ತು ಹೆವಿ ಮಿಲ್ಟ್ರಿ ತುಂಬ ಇರುತ್ತೆ. ಸೊ ಶ್ರೀನಗರ ಅಷ್ಟೇ, ಜಮ್ಮು ಅಷ್ಟೇ. ಇನ್ನೂ ಒಂದು ಇದರಲ್ಲಿ ಹೇಳಬೇಕು ಅಂದರೆ ಜಮ್ಮು ತುಂಬ ಡೇಂಜರು. ಆ್ಯಕ್ಚುಲಿ ಮೊನ್ನೆನೂ ಶೂಟೌಟೆಲ್ಲ ಆಗಿ ಕಾಟ್ರಾದಲ್ಲಿ ಯಾತ್ರಿಗಳ ಮೇಲೆಲ್ಲ 9 ಜನ ಸಾಯಿಸಿದ್ದಾರೆ. ಸೊ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಎಲ್ಲಿದ್ರು ಸೊ ಏನಾಗುತ್ತೋ ಟೋಲ್ ಪ್ಲಾಜಾ. ಸೊ ದೇವ್ರ ಮೇಲೆ ಭಾರ ಹಾಕೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬ ಹೀಟ್ ಆಗ್ಬಿಡು ಅಂದರೆ ತುಂಬ ಬಿಸಿಲಾಯ್ತು. ಒಂದು 100 ಕಿಲೋಮೀಟ್ರ್ ಓಡಿಸ್ಕೊಂಡು ಬಂದಿದ್ದೀವಿ ಅಮೃತ್ಸರಿಂದ. ಸೊ ನಮ್ಮ ಗಾಡಿಗಳನ್ನ ನೆರಳಲ್ಲಿ ಹಾಕಿ ಸ್ವಲ್ಪ ಜ್ಯೂಸ್ ಹೇಳಿದ್ದೀವಿ, ಕರ್ಬೂಜ ಜ್ಯೂಸು ಮನೆಗೆ.
ಇಲ್ಲ, ಬೇರೆ ತರ್ತೀನಿ ರೀ. ಇಲ್ಲ, ಇವಾಗೆ ಬುಕ್ ಮಾಡ್ತೀನಿ ರೀ, ಮನೆಗೆ ಬರಂಗ್ ಮಾಡ್ತೀನಿ.
ಓಕೆ, ಹೌದು ಹೋಗೋಣ. ಫ್ಯಾನ್ ಹಾಕ್ಬಿಟ್ಟು ಅವ್ರು ಚೆನ್ನಾಗಿ ಎಷ್ಟು ಫ್ಯಾನ್ ಹಾಕಿದ್ರೆ ಏನಂತೆ, ಆಗಲ್ಲ ಆಗಲ್ಲ ಆಗಲ್ಲ. ಯಾವಾಗಲೂ ರೋದ್ನಿ ಇವ್ರದ್ದು. ಈಗ ಅಡ್ಡ ಹಾಕೊಂಡು ಜ್ಯೂಸ್ ಕೊಡ್ತಾರೆ ಇವರು. ಹ್ಞೂ ಹಾಕೊಂಡಲ್ಲ ಗುರು ನನಗೆ ಇದು. 10 9 Jammu 88, Srinagar 337. Okay, 337ರಲ್ಲಿ 88 minus ಆದರೆ ನಮಗೆ ಶ್ರೀನಗರ ಎಷ್ಟಿದೆ ಹೋಗ್ಬೇಕಾದ್ರೆ 245 ಇರುತ್ತಾ? ಹಾಂ, ಬ್ರಿಡ್ಜ್ ಬಂತು ನೋಡು. ಓ ಮೌಂಟೇನ್ಸ್ ಮೌಂಟೇನ್ಸ್, CRPF juice ಕುಡಿತವ್ರೆ. ಹಾಂ, ಬಟ್ ಜಮ್ಮು, ಹಾಂ, ಜಮ್ಮುಲಿ ಹಿಂದೂ ದೇವಸ್ಥಾನ ಪ್ಲಸ್ ಹಿಂದೂಗಳೇ ಜಾಸ್ತಿ ಕಾಣಿಸ್ತಾ ಇದ್ದಾರೆ, ಮುಸ್ಲಿಮ್ಸ್ ಅವ್ರು ಕಾಣಿಸ್. ನಾವೇನು ಅನ್ಕೊಂಡಿದ್ದು, ವಾವ್ ಜಮ್ಮು ದೊಡ್ಡ ದೊಡ್ಡ ರಿವರ್ ಐತೆ, ಅದು ಎಷ್ಟೆಷ್ಟು ಕಡೆ ರಿವರ್ ಐತೆ, ಅದು ಎಲ್ಲಿಂದ ಬರ್ತದೋ ಇಷ್ಟು ನೀರು, ಅದು ಅರ್ಥನೇ ಆಗಲ್ಲ ಅವರು. ಜಮ್ಮು ಎಂಟ್ರಿ ಅದೇ.
ಲೋಕಲ್ ಅವರು, ಬಿಸ್ನೆಸ್ ಮ್ಯಾನ್ಗಳು ಲೋಕಲ್ ಅವರು. ಏ ವೈಪರ್ ತೆಗಿಯಂಗಿಲ್ಲ, ಇನ್ನು ತೆಗೆದ್ರೆ ಗಾಳಿ ಇಲ್ಲ, ಬಿಸಿಲು ಬಿಸಿ ಗಾಳಿ. ಏನು ಮಾಡು ಯಾರು ಇವರು?
SLR ಅಲ್ಲ ಇದು,
ಇಲ್ಲ ಇಲ್ಲ ಇಲ್ಲ, ಕರೆಕ್ಟಾಗಿದೆ. ಇಲ್ಲ ಇಲ್ಲ, ಕರೆಕ್ಟಾಗಿದೆ. ಹ್ಞೂ, ಫೋನ್ಸ್ ಅಂತೈತೆ. Jammu ಆ ಕಡೆ ಇಲ್ಲ, ಅಲ್ಲಿ ಹಾಕಿಲ್ಲ ಬೋರ್ಡು. ಅಲ್ಲಿ ಕೇಳಿ ಕೇಳ ಯಾರನ್ನಾದ್ರು, ಅಲ್ಲಿ ಕೇಳ ಯಾರನ್ನಾದ್ರು. ಭಯ Jammu Jammu ಆ ಸೈಡ್ ಅಂತ. ಹ್ಞೂ, ಓ ಯಾವುದೋ ಏರಿಯಾ ಬಂದ್ಬಿಡ್ತು. Jammu Jammu ಸಿಟಿ ಇದು. ಓ Jammu ಸಿಟಿ ನೋಡಿ, ಒಳ್ಳೆ ಯಾವುದೋ ಒಂಥರ ಮಾಮೂಲಿ ನಮ್ಮ ಏರಿಯಾಗಳ ಥರನೇ ಇದೆ. ಈ ಮಾಮೂಲಿ ಸಿಟಿ ಪ್ಲೇಸ್ ಡೆವಲಪ್ಡ್ ಸಿಟಿ ಥರ ಇದೆ. ಸೊ ಹಲೋ, ಇನ್ನೂ 8 ಕಿಲೋಮೀಟ್ರಾ? ಬರೀ ಹಿಂದೂ ದೇವಸ್ಥಾನಗಳೇ ನೋಡಿದ್ದೀವಿ, ಮುಸ್ಲಿಮರು ಯಾರೂ ಜಾಸ್ತಿ ಕಾಣಿಸ್ಲಿಲ್ಲಪ್ಪ. ನಾವು ಯಾವಾಗಲೂ Jammu ಅಂದರೆ ಮುಸ್ಲಿಂ ಸ್ಟೇಟ್ ಅಂದ್ಕೊಳ್ತೀವಿ, ಬಟ್ ಯಾವುದು ಆ ಥರ ಕಾಣಿಸೇ ಇಲ್ಲ. ಬರೀ ಹಿಂದೂ ಟೆಂಪಲೇ, ಮತ್ತು ಮುಸ್ಲಿಮ್ಸ್ ರೋಡಲ್ಲೂ ಕಾಣಿಸ್ತಿಲ್ಲ. ಬಟ್ ಅದು ಯಾವ್ದು ಏನಕ್ಕೆ? ಹ್ಞೂ ಗುರು, ಎಲ್ಲ ಕಡೆ ಹಿಂದೂಗಳದೇ ದೇವಸ್ಥಾನ Jammu. ಓಹೋ ಹೋ ಹೋ, ಕೊನೆಗೂ ಜೀವನದಲ್ಲಿ ಜಮ್ಮುಗೂ ಬಂದ್ಬಿಟ್ಟೆ. ಇನ್ನು ಯಾವ್ದಾದ್ರು ಸ್ಟೇಟ್ ನಾರ್ತ್ ಈಸ್ಟ್ ಒಂದಿದೆ, ಅದನ್ನ ಮುಗಿಸ್ಬಿಟ್ರೆ ನಮ್ಮ ಜೀವನ ಪಾವನ. ರಾಜಸ್ಥಾನ ಆಯ್ತಲ್ಲ, ಅದೆಲ್ಲ ಒಟ್ಟಿನಲ್ಲಿ ಒಂದು ರಾಜಸ್ಥಾನ ಇನ್ನು ಒಳಗಡೆ ಮಾಡಿದ್ದೀವಿ ಒಂದು ಮೂರಾದರೂ ಎಲ್ಲ ಎಂಟು ಎಂಟು ಮಾಡೋಕ್ಕೆಲ್ಲ ಆಗಲ್ಲ, ಎಲ್ಲಾನು ಮಾಡೋಕ್ಕಾಗಲ್ಲ. ರನ್ ಆಫ್ ಕಚ್ ಒಂದು ಮಾಡಬೇಕಷ್ಟೇ ಗುಜರಾತು. ಅದಾದಮೇಲೆ ನಾರ್ತ್ ಈಸ್ಟ್ ಒಂದು ಮಾಡಿಬಿಟ್ರೆ Hi friends, how are you? Jammu signal, first signal, Jammu Darbar restaurant sweets and bakery. ಬಿಟ್ರಾ? ಏ ಇಲ್ಲ, 4 ಇದೆ ತಾಳಿ, ಹೋಗೋಣ ಹೋಗೋಣ. ಇನ್ನೇನು ಹತ್ರ ಬರ್ತಿದ್ದೆ ಹೆಂಗೇನೆ, ಹತ್ರ ಬಂದಾಗ ಹಂಗೆ ಅದು ಆ ಆ ಆ ಆ ಅಂತ ಇರ್ತದೆ, ವೆಯ್ಟ್ ಮಾಡಬೇಕು. ಮತ್ತು ಇನ್ನೊಂದು ಮಜಾ ಅಂದರೆ ಇವತ್ತು ಈದ್ ಮೇಲೆ, ಇವತ್ತು ಬಕ್ರೀದ್ ದಿವಸನೇ ನಾವು ಜಮ್ಮುಗೆ ಬಂದಿದ್ದೀವಿ. ಬಟ್ ಆದರೆ ಮುಸ್ಲಿಂ ಫೀಲ್ ಆಗ್ತಾ ಇಲ್ಲ ಇಲ್ಲಿ, ಆ ಫೀಲೇ ಇಲ್ಲ. ಈಗ ತುಂಬ ಮುಸ್ಲಿಮ್ಸ್ ಇದ್ದಾರೆ ಅನ್ನೋ ಫೀಲ್ ಇಲ್ಲ, ಬಟ್ ತುಂಬ ಕನ್ನಡ ಹಿಂದೂಸ್ ಇದ್ದಾರೆ ಥರನೇ ಫೀಲ್ ಆಗ್ತಾಯಿದೆ. ಹೆಸರಾಗಲಿ, ಬೋರ್ಡ್ಗಳಲ್ಲಿ ಹೆಸರಾಗಲಿ, ದೇವಸ್ಥಾನಗಳಾಗಲಿ, ನಾನು ಕಡಿಮೆ ನೋಡಿದವ್ರನ್ನ. ಹಂಗೆ ಲೆಕ್ಕ ತೊಗೊಂಡ್ರೆ ನಮ್ಗೆ ಸುಮ್ಮನೆ ಹುಬ್ಳಿಗೋ ಇಲ್ಲಾಂದರೆ ಗೋರಿಪಾಳ್ಯಗೆ ಹೋಗ್ಬಿಟ್ರೆ ಗೊತ್ತಾ. ಓ ಜೂಡಿಯೋ ಎಲ್ಲ ಇದೆ ನೋಡು. ಹೌದೌದು, ಸುಮ್ಮನೆ ಸಿಟಿ ಏನಿಲ್ಲ, ಒಳ್ಳೆ ಡೆವಲಪ್ಡ್ ಸಿಟಿ ಮತ್ತು ಹೈಟೆಕ್ ಸಿಟಿನೇ. ಗುರುದ್ವಾರ, ಶಾಪರ್ ಸ್ಟಾಪು, ವಾವ್, ಇಲ್ಲಿ ಗುರುದ್ವಾರ ಎಲ್ಲ ಇದೆ. ಬಟ್ ಏನು ಅಂದರೆ ಎಲ್ಲ ಕರೆಕ್ಟಾಗಿದೆ, ಬಿಸಿಲು ಮಾತ್ರ ಸಖತ್ತಾಗಿದೆ ಮಾತ್ರ. ನಾವೇ ಎಲ್ಲ ಮಾಡಿ ಮನುಷ್ಯರೇ ಹಾಳು ಮಾಡ್ತಾ ಇರೋದು. ಹಿಂಗಾದ್ರೆ ಇನ್ನೇನ ಗ್ಲೋಬಲ್ ವಾರ್ಮಿಂಗ್ ಆಗದೆ ಇನ್ನೇನಾಗುತ್ತೆ? ಎಲ್ಲ ಸಾಯ್ರಿ ನನ್ನ ಮುಂಡ ಮಕ್ಕಳ ಅಂತ. ಓ Jammu girls go back. ಓಯ್ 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 ಅಣ್ಣ, ಏನು ನಂಗೆ ಅಲ್ಲ, ಹಿಂಗೆ ಬಂದೆ ಹಿಂಗೆ ಬಂದು ಹಿಂಗೆ ಹೋದ. ಓ ನನ್ನ ಮಗ ಲೌಡೆ ಕೆಬ್ಬಲ್ಲ ಅವನಿಗೆ. ಇವತ್ತು ಬಕ್ರಿ ಟೊಯೋಟೊ, ಶ್ರೀ ಟೊಯೋಟೊ. ಹೌದಾ? ಹೋಟೆಲ್ ಗುಪ್ತಾ ಇಲ್ಲೇ ಇದೆ. ಯೂಟರ್ನು ಗುಪ್ತಾ ಬಂತು, ಸಿಕ್ತು ಬಿಡಪ್ಪ. ಸಚಿನ್, ನಿನ್ನ ಒಂದು ಪ್ರಾರ್ಥನೆ ಸಲ್ಸು. ರಾಡಿಸನ್ ಹೋಟ್ಲ್ ಇಲ್ಲಿದೆ. ಎಣ್ಣೆ ಹೊಡೆದ ನಾನು, ಬಕ್ರೀದಲ್ವಾ, ಚೆನ್ನಾಗಿ ಎಣ್ಣೆ ಹಾಕೊಂಡ್ಬಿಟ್ಟವನು. ಮನೇಲಿ ಬಿರಿಯಾನಿ ತಿನ್ಬಿಟ್ಟು ರೋಡಿಗೆ ಬಂದ್ಬಿಟ್ಟಿದ್ದಾನೆ. Radisson. Okay, finally we reach ನಮ್ಮ ಹೋಟೆಲ್ ಗುಪ್ತಾ. ಹೈವೇಲೇ ಇದೆ, ಪರವಾಗಿಲ್ಲ.
ಹಿಂದೂ ಸೇನಾ? ಸೂಪರ್ ಹಂಗೆ. ಓ, ಇಲ್ಲೇ ಅಲ್ವನು? ಏ, ಪಾರ್ಕಿಂಗ್ ಇದೆ, ಬಂದ್ಬಿಟ್ಟು ಒಳಗಡೆ ಬೇಸ್ಮೆಂಟು. ಗುಪ್ತಾ ರೆಸಾರ್ಟ್ಸ್. ನೀನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಇಲ್ಲ ಹೋಗು. ಹಾ, ಇಲ್ಲಿ ಹಾಕೋಣ. ಓಕೆ ಸ್ನೇಹಿತರೆ, ಕೊನೆಗೂ ಫೈನಲಿ ಜೀವನದಲ್ಲಿ ಜಮ್ಮುಗೂ ಬಂದ್ಬಿಟ್ಟು ಎಂಡಿಂದ ಎಂಡ್ ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಪ್ಲೇಸಸ್ಸು ಕವರ್ ಮಾಡಿಬಿಟ್ಟಿದ್ದೀವಿ ಜೀವನದಲ್ಲಿ. ಓಕೆ, ಜಿಂಕೆ ಜಿಂಕೆ ಖುಷಿ ಆಗ್ತಿದೆ, ಜಿಂಕೆ ಸಖತ್ತಾಗಿದೆ, ನಿಮಗೆಲ್ಲ ಸೂಪರ್ ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ. ಓಕೆ ಓಕೆ, ಈಗ ರೂಮ್ಗೆ ಹೋಗಿ ಊಟ ಮಾಡಬೇಕು. ಆ್ಯಕ್ಚುಲಿ ಊಟ ಮಾಡಿಲ್ಲ. ಸೊ ಇವತ್ತಿನಿಂದ ಸ್ಟೇ ಇಲ್ಲೇ ನಾವು. ಸೊ ಎಲ್ಲೂ ಹೋಗಲ್ಲ, ಯಾಕಂದರೆ ಇಲ್ಲಿರೋ ಬಿಸಿಲಿಗೆ ನೋಡಿದ್ರೆ ಎಲ್ಲೂ ಹೋಗ್ಬೇಕು ಮನಸ್ಸಾಗ್ತಿಲ್ಲ, ಟಯರ್ಡ್ ಆಗಿದ್ದೀವಿ. ಸೊ ರೆಸ್ಟ್ ತೊಗೊಂಡು ನಾಳೆ ಶ್ರೀನಗರ ಕಡೆ ಹೊರಡಬೇಕು. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಾಳೆಯಿಂದ ನೋಡಿ. ಆ್ಯಕ್ಚುಲಿ ನಮಗೆ ಯಾವಾಗ ತಣ್ಣಗೆ ಸಿಗುತ್ತೋ ಅಂತ ಕಾಯ್ತಾ ಇದ್ದೀವಿ, ಬಿಸಿಲಲ್ಲೇ ಓಡಿಸ್ತಾ ಇದ್ದೀವಿ 2 ದಿವಸದಿಂದ. ಏನು ಮಾಡೋಕ್ಕಾಗಲ್ಲ, ವೆದರು ಟೈಮ್ ಕೊಟ್ಟರೆ ಕೈ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ. ಓಕೆ, ಎಲ್ಲರಿಗೂ ಬಾಯ್, ಮನ್ಸಂದಲ್ಲಾಗ ಸಿಗೋಣ.